ಸಂಸತ್ತಿನಲ್ಲಿ ಭದ್ರತಾ ಲೋಪದ ಬಗ್ಗೆ ಪ್ರಧಾನಿಗಳು ಸಂಸತ್ತಿನಲ್ಲಿ ಹೇಳಿಕೆ ಕೊಟ್ಟಿಲ್ಲ. ಬದಲಾಗಿ ಈ ಬಗ್ಗೆ ಪ್ರಶ್ನೆ ಕೇಳಿದ 146 ಸಂಸದರನ್ನ ಅಮಾನತಿನಲ್ಲಿಟ್ಟಿದ್ದಾರೆ. ಇದು ಸಂವಿಧಾನ ವಿರೋಧಿ ಕ್ರಮ. ಕೇಂದ್ರ ಸರ್ಕಾರದ ಈ ನೀತಿಯನ್ನ ವಿರೋಧಿಸಿ ಶಿವಮೊಗ್ಗ ಜಿಲ್ಲಾ congress ಪ್ರತಿಭಟನೆ ನಡೆಸಿದೆ. ಈ ಕುರಿತು ಸುದ್ದಿಗಾರರೊಂದಿಗೆ congress ವಕ್ತಾರರಾದ ಆಯನೂರು ಮಂಜುನಾಥ್ ಅವರು ಮಾತನಾಡಿದರು.
ಸರ್ಕಾರಕ್ಕೆ
ಇವತ್ತಿನ ದಿವಸ ದೇಶದಾದ್ಯಂತ congress ಪಕ್ಷ ಪ್ರತಿಭಟನೆಯನ್ನು ಮಾಡ್ತಾ ಇದೆ. ಕಾರಣ ಅಂತಂದರೆ, ನಿನ್ನೆ ಅಷ್ಟೇ ಮುಕ್ತಾಯಗೊಂಡಂಥ ಸಂಸತ್ ಅಧಿವೇಶನದಲ್ಲಿ ಹೊರಗಿನಿಂದ ಇಬ್ಬರು ವ್ಯಕ್ತಿಗಳು ಪಾರ್ಲಿಮೆಂಟನ್ನು ಪ್ರವೇಶ ಮಾಡಿ ಅಲ್ಲಿ ಬಣ್ಣದ ಸ್ಮೋಕ್ ಬಾಂಬ್ಗಳನ್ನು ಸಿಡಿಸಿ ಅನಾಹುತವನ್ನು ಮಾಡೋದ್ರ ಜೊತೆಗೆ ಇಡೀ ಪ್ರಜಾಪ್ರಭುತ್ವ ಅಭದ್ರತೆಯಲ್ಲಿದೆ ಅಂತಕ್ಕಂಥ ವಾತಾವರಣವನ್ನು ಸೃಷ್ಟಿ ಮಾಡಿದ್ದಾರೆ. ಈ ಸಂಬಂಧ ಪ್ರಧಾನಮಂತ್ರಿ ಮತ್ತು ಗೃಹ ಮಂತ್ರಿಗಳು ಹೇಳಿಕೆಯನ್ನು ಮಾಡಬೇಕು, ದೇಶದ ಭದ್ರತೆಯ ವಿಚಾರ ಅಂಥೇಳಿ congress ಪಕ್ಷ ಮತ್ತು ಎಲ್ಲ ವಿರೋಧ ಪಕ್ಷಗಳು ಒತ್ತಾಯ ಮಾಡುತ್ತಿದ್ದರೂ ಸಹ ಈ ಕ್ಷಣದವರೆಗೆ, ಕೊನೆ ಕ್ಷಣದವರೆಗೆ ಪ್ರಧಾನಮಂತ್ರಿ ನರೇಂದ್ರ ಮೋದಿಯವರಾಗಲಿ ಅಥವಾ ಅಮಿತ್ ಶಾ ಅವರಾಗಲಿ ಸದನಕ್ಕೆ ಬಂದು ಹೇಳಿಕೆಯನ್ನು ಕೊಡಲೇ ಇಲ್ಲ. ಅದರ ಬದಲಾಗಿ ನರೇಂದ್ರ ಮೋದಿಯವರು ಮಾಧ್ಯಮವೊಂದಕ್ಕೆ ತಮ್ಮ ಹೇಳಿಕೆಯನ್ನು ಕೊಟ್ಟರು. ಹೊರಗಡೆ ಮಾಧ್ಯಮಕ್ಕೆ ಕೊಟ್ಟಂಥ ಹೇಳಿಕೆಯನ್ನು ಸದನದಲ್ಲೇ ಕೊಡ್ಬೋದಾಗಿತ್ತು. ಆದರೆ ಸದನವನ್ನು ಗಂಭೀರವಾಗಿ ಪರಿಗಣಿಸದೆ ಸದನಕ್ಕೆ ಅಪಮಾನವನ್ನು ಮಾಡಿ ಅಲ್ಲಿ ಯಾವುದೇ ಹೇಳಿಕೆಯನ್ನು ನೀಡದೆ ಸದನ ನಡೀತಿರುವಾಗ ಒಂದು ಗಂಭೀರ ವಿಷಯ ಬಗ್ಗೆ ಹೊರಗಡೆ ಹೇಳಿಕೆಯನ್ನು ಮಾಡುವಂಥದ್ದು ಸಂವಿಧಾನದ ಸಂಪ್ರದಾಯ ವಿರೋಧಿ ಕ್ರಮ ಅದು ಅಂತ ಯಾವುದೇ ಪ್ರಮುಖ ಹೇಳಿಕೆಗಳನ್ನು ಮೊದಲು ಸಂಸತ್ತಲ್ಲಿ ಮಾಡಬೇಕಾಗುತ್ತೆ. ಹಾಗಾಗಿ ಸಂಸತ್ತಿನ ಪರಂಪರೆಯನ್ನು ಉಲ್ಲಂಘಿಸಿದಂಥ, ಅಪಚಾರ ಮಾಡಿದಂಥ ಪ್ರಧಾನಮಂತ್ರಿಗಳು, ಇದನ್ನು ಪ್ರಶ್ನೆ ಮಾಡಿದಂಥ 146 ಜನ ಸಂಸದ ಸದಸ್ಯರನ್ನು ಎರಡೂ ಸದನಗಳಲ್ಲಿ ಅಮಾನತು ಮಾಡಿರುವಂಥದ್ದು ಒಂದು ಐತಿಹಾಸಿಕ ಅಪರಾಧ. ಅದು ಇದುವರೆಗೂ ಅಷ್ಟೊಂದು ಸಂಖ್ಯೆಯಲ್ಲಿ ಯಾರನ್ನೂ ಅಮಾನತು ಮಾಡಿರಲಿಲ್ಲ. ಎಲ್ಲ ಸದಸ್ಯರನ್ನ ಹೊರಗಿಟ್ಟು ಕೆಲವು ಮಸೂದೆಗಳನ್ನು ತಮಗೆ ಬೇಕಾದೆಲ್ಲವನ್ನು ಪಾಸ್ ಮಾಡಿಕೊಂಡಂಥ ಈ ಕ್ರಮ ಸರ್ವಾಧಿಕಾರಿ ಧೋರಣೆ, ಇದು ಪ್ರಜಾತಂತ್ರಕ್ಕೆ ಮಾರಕ ಅನ್ನೋ ಹಿನ್ನೆಲೆಯಲ್ಲಿ congress ಪಕ್ಷ ಪ್ರಜಾತಂತ್ರದ ಉಳಿವಿಗೋಸ್ಕರ ಇಡೀ ದೇಶದಾದ್ಯಂತ ಪ್ರತಿಭಟನೆಯನ್ನು ಮಾಡ್ತಾ ಇದೆ. ಇವತ್ತು ನಮ್ಮ ಜೊತೆಗೆ ಎಲ್ಲ ಶಾಸಕರು, ಮಾಜಿ ಶಾಸಕರುಗಳು, ಪಕ್ಷದ ಎಲ್ಲ ಮುಖಂಡರುಗಳು ಪಾಲ್ಗೊಂಡು ಈ ಸಭೆಯಲ್ಲಿ ಪ್ರತಿಭಟನೆಯನ್ನು ಶಿವಮೊಗ್ಗದಲ್ಲೂ ಕೂಡ ನಾವು ಮಾಡ್ತಾ ಇದ್ದೇವೆ.